Hi hello welcome to my channel. ಇವತ್ತು ನವರಾತ್ರಿಯ ಮೂರನೇ ದಿನದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ನವರಾತ್ರಿಯ ಮೂರನೇ ದಿನಾನ ಚಂದ್ರಘಂಟಾ ದೇವಿಗೆ ಪೂಜೆಯನ್ನು ಮಾಡ್ಕೊಳ್ತಾರೆ. ಸೊ ಮಕ್ಕಳಿಗೆಲ್ಲ ಪೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದೆ. ಈ ಚಿಕ್ಕ ಮಕ್ಕಳಂತೂ ಎಷ್ಟು ಕ್ಯೂಟಾಗಿ ಕೂತ್ಕೊಂಡಿರ್ತಾರೆ ಅಲ್ವಾ, ಅವರು ಎಷ್ಟು ಚೆನ್ನಾಗಿ ಕುಂಕುಮ ಎಲ್ಲ ಇಡ್ಸ್ಕೊಳ್ತಾ ಇರ್ತಾರೆ. ಈ ಮಗು ನೋಡಿ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ತಾ ಇದೆಯೋ. ನಾವೇನು ಹೇಳ್ಕೊಟ್ಟೇ ಇಲ್ಲ, ಮ ಅವರು ಮನೆಯೊಳಗಡೆ ಬರ್ತಾ ಇದ್ದಂಗೆ ದೇವ್ರಿಗೆ ದೇವಸ್ ದೇವ್ರ ಮನೆ ಹತ್ರ ಬಂದ್ಬಿಟ್ಟು ಎಲ್ಲರೂ ಪ್ರದಕ್ಷಿಣೆ ಹಾಕ್ಬಿಟ್ಟು ಸಾಷ್ಟಾಂಗ ನಮಸ್ಕಾರ ಹಾಕ್ತಾಯಿದ್ರು ಮಕ್ಕಳೆಲ್ಲರೂ. ಸೊ ನನಗೆ ಎಷ್ಟು ಚೆನ್ನಾಗಿ ಮಾಡ್ತಾರಲ್ವಾ ಅಂತ ಖುಷಿ ಆಯಿತು. ನೆಕ್ಸ್ಟ್ ಇವ್ರಿಗೆ ಇವತ್ತು ಏನು ಕೊಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಇವತ್ತು ಕಡಲೆಪುರಿನ ಕೊಡ್ತಾಯಿದ್ದೆ. ಇವಳಂತೂ ನೋಡ್ಕೊಳ್ತಾ ಇದ್ದಾಳೆ, ಏನು ಕೊಟ್ಟಿದ್ದಾರೆ ಅಂತ ಎಲ್ಲರಿಗೂ ಹೇಳ್ಕೊಂಬರ್ತಾಯಿದ್ಲು. ಮಕ್ ಏನು ಕೊಡೋದು ಅಂತ ಯೋಚನೆ ಮಾಡಿ ಕಡಲೆಪುರಿನ ಕೊಟ್ಟು ಈ ಥರ ಪ್ಯಾಕ್ ಮಾಡಿಬಿಟ್ಟು, ಇಲ್ಲ ಅಂದರೆ ಪೇಪರಲ್ಲಿ ಬರೀ ಪೇಪರಲ್ಲೇ ಕೊಟ್ಟರೆ ಅವರೆಲ್ಲ ಚೆಲ್ಕೊಂಡು ಹೊರ್ಟೋಗ್ತಾರೆ. ಸೊ ಈ ಥರ ಪೊಟ್ಟಣ ಥರ ಕಟ್ಬಿಟ್ಟು ಅವ್ರಿಗೆ ಕೊಟ್ಟಿದ್ದೆ. ನೆಕ್ಸ್ಟು ಅವರು ಆಂಟಿ ಬೇಗನೆ ಕೊಡಿ, ನಾವು ಬೇರೆ ಮನೆಗೂ ಹೋಗಬೇಕು ಅಂತ ಹೇಳ್ತಾಯಿದ್ರು. ಸರಿ ಅಂತ ನಾನು ಒಬ್ಬಳೇ ನನ್ನ ಕೈಲಾಗಲಿ, ನನ್ನ ಮಗನೂ ಬಂದ, ಅವನು ನನಗೆ ಹೆಲ್ಪ್ ಮಾಡ್ತಾಯಿದ್ದ. ಮನೆಯಲ್ಲಂತೂ ಒಂದು ಕೆಲಸನೂ ಮಾಡಲ್ಲ, ಆದರೆ ಈ ಥರ ಗೆಸ್ಟ್ಸ್ ಯಾವ ಥರ ಆ ಥರ ಯಾರಾದರೂ ಮನೆಗೆ ಬಂದರೆ ಅವನು ನನಗೆ ಹೆಲ್ಪ್ ಮಾಡ್ತಾನೆ. ಸೊ ಎಲ್ಲರಿಗೂ ಕೊಟ್ಕೊಂಬರ್ತಾಯಿದ್ದ ಅವನೇ, ನಾನು ಕೊಡ್ತಾಯಿದ್ದೆ, ಹಾಕ್ಕೊಡ್ತಾಯಿದ್ದೆ, ಅವನೆಲ್ಲರಿಗೂ ಕೊಟ್ಕೊಂಬರ್ತಾಯಿದ್ದ. ಸೊ ಇದನ್ನೆಲ್ಲ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋದು ಇತ್ತು. ಇವರು ಸರಿ ಆಂಟಿ ಹೊರಡ್ಬೋದಾ ಅಂತ ಕೇಳ್ತಾಯಿದ್ರು ನಮ್ಮನ್ನು. ಸರಿ ಆಯಿತು ಹೊರಡಿ ಅಂತ ಹೇಳಿದೆ. ಒಬ್ಬೊಬ್ಬರೇ ನೋಡ್ಕೊಳ್ತಾ ಇದ್ರು. ಕೆಲವ್ರು ಅಲ್ಲೇ ತಿಂತಾಯಿದ್ರು, ಕೆಲವ್ರು ಮನೆಗೆ ಹೋಗಿ ತಿಂತೀವಿ ಅಂತ ಹೇಳ್ತಾಯಿದ್ರು. ಸರಿ ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಹಾಗೆ ಮಾಡಿ ಅಂತ ಹೇಳಿದೆ. ಆಯಿತು ಅಂತ ಅವರೆಲ್ಲರೂ ಹೊರಡೋದಕ್ಕೆ ರೆಡಿ ಆಗ್ತಾಯಿದ್ರು. ಎಲ್ಲರೂ ಹೊರಟ್ರು. ಚಕ್ ಚಿಕ್ಕ ಮಗು ಅಂತೂ ಎಷ್ಟು ಚೆನ್ನಾಗಿ ಪೊಟ್ಟಣನ ಹಿಂಗೆ ಇಟ್ಕೊಂಡು ಹೋಯ್ತು ನೋಡಿ. ಇವತ್ತು ದೇವಸ್ಥಾನದಲ್ಲಿ ಗಂಧದ ಅಲಂಕಾರ ಮಾಡಿದರು ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.